ಗೌರವಿಸಬೇಕಾಗಿ ಇಲ್ಲಿ ವಿನಂತಿಸಿಕೊಳ್ತೇನೆ. ಸನ್ಮಾನವನ್ನು ಸ್ವೀಕಾರ ಮಾಡಿಕೊಡಂತ ಗೌರರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಹನುಮಂತರಾಯ ಟಕಾಪುರ್ ಅವರಿಗೂ ಕೂಡ ಪರಮ ಪೂಜ್ಯರು ಸನ್ಮಾನಿಸಿ ಗೌರವಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಇಟ್ಟಿರ್ತೀನಿ ಕರೆಕ್ಟ್.
ಈರಣ್ಣ ಹವಾಲ್ದಾರ್ ಅಣ್ಣವರು ಮಾತಾಡಬೇಕಾಗಿ.
ಹಾಂ, ಇಲ್ಲಿವರೆಗೆ ಇಷ್ಟು ಲೇಟ್ ಆದರೂ ಕೂಡ ಮಠಕ್ಕೆ ಬಂದು ಅವ್ರ ಕೆಲಸಗಳು ಎಷ್ಟು ಅಂತಂದ್ರೆ ಮುಂಜಾನೆ 6 ಗಂಟೆಗೆ ಎದ್ದರೆ ರಾತ್ರಿ 11, 12 ತನಕ ಇಷ್ಟೇ ಬಿಸಿ ಇರ್ತಾರೆ. ಸನ್ಮಾನ್ಯ ಗೌಡಪ್ಪಗೌಡ ಆಲ್ದಾಳವರು ನನಗೆ ಅಣ್ಣ ಅಂತಲೇ ಕರಿತೀವಿ. ನಾನು ಅಣ್ಣ ಹಿಂಗೆ ಬರಬೇಕು ಅಂತೇಳಿ ಕೇವಲ ಅರ್ಧ ಗಂಟೆ ಮುಂಚೆ ಅವ್ರಿಗೆ ಫೋನ್ ಮಾಡಿದಾಗ ಆಯ್ತು ನಾನು ರೆಡಿ ಇದ್ದೀನಿ, ಹನುಮಂತರಾಯ ಫೋನ್ ಮಾಡು ಅಂದರು. ಹನುಮಂತಣ್ಣಗೆ ಫೋನ್ ಮಾಡಿದ್ರೆ ಅಣ್ಣ ಬರ್ತೀವಣ್ಣ ಅಂತಂದ ಎಲ್ಲೇ ಬಿಜಿ ಇದ್ರು ಅವರು ಹನುಮಂತಣ್ಣವರು. ಸೊ ಅದಕ್ಕಾಗಿ ಈಗ ಅಷ್ಟೇ ಅಲ್ಲ, ಮೊನ್ನೆ ನಾವು ಪುಣ್ಯತಿಥಿ ಮಾಡೋ ಹೊತ್ತಿನಾಗ 7:30 ಫಂಕ್ಷನ್ ಸ್ಟಾರ್ಟ್ ಆಗ್ತದೆ. ನಾನು 6 ಗಂಟೆಗೆ ಗೌಡಪ್ಪ ಗೌಡ್ರಿಗೆ ಫೋನ್ ಮಾಡಿದ್ರೆ ಅಣ್ಣ ಹಿಂಗಾದ ಅಂತಂದರೆ ಅವತ್ತೇ ಬಂದರು. ಬಂದು ನಮ್ಮೆಲ್ಲ ಕೆಲಸ ಕಾರ್ಯಗಳು ಯಾವುದೇ ಮಠದ ಯಾವುದೇ ಇರ್ಲಕ್ಕ ಆ ಎಲ್ಲ ಕೆಲಸ ಕಾರ್ಯಗಳು ನಿಂತು ಮಾಡ್ತಾ ಇದ್ದಾರೆ. ಮುಂದೆ ಈಗ ಅವರಿಗೆ ಈ ಮಠದ ಟ್ರಸ್ಟ್ನ ಅಧ್ಯಕ್ಷರನ್ನಾಗಿ ಮಾಡಬೇಕು ಅಂತೇಳಿ ಅಪ್ಪ ಎಲ್ಲರೂ ಕೂಡ ಹೋಗಿ ನಾವು ಬೇಡ್ಕೊಂಡಿದ್ದೀವಿ. ಯಾಕ ನಾ ಅವ್ರ ಬಗ್ಗೆ ಮಾತಾಡಕತ್ತೀನಿ ಅಂತಂದರೆ, ಗೌಡಪ್ಪಗೌಡ ಆಲ್ದಾಳ್ ಅವರು ಇವತ್ತು ಈ ಮಠಕ್ಕೆ ಬರ್ಲಕತ್ತಿಲ್ಲ. ಈ ಮಠ ಇನ್ನೂ ಗದ್ದಿಗೆ ರೂಪದಾಗಿದ್ದಾಗನೇ, ಕೇವಲ ಗದ್ದಿಗೆ ರೂಪದಾಗಿದ್ದಾಗನೇ ಅವಾಗಿನಿಂದನೂ ಬರ್ಲಕತ್ತಾರ. ಅವತ್ತೇ ಒಂದು ಮಾತು ಹೇಳಿದ್ರು ಅವ್ರು. ಏನಂತ ಹೇಳಿದ್ರು, ಈರಣ್ಣ ಬರೇ ಹಿಂಗೆ ಬಂದು ಹೋಗೋದಾಯ್ತು, ನೀ ಏನನ್ನ ಒಂದು ಒಪ್ಸು ನನಗೆ, ನೀನು ಸಿಮೆಂಟಿಂದ ಒಪ್ಸ್ತಾ ಒಪ್ಸು, ರಾಡಿಂದ ಒಪ್ಸ್ತಾ ಒಪ್ಸ್ತು, ಉಸ್ಕಿಂದ ಒಪ್ಸ್ತಾ ಒಪ್ಸ್ತು, ಮೊದಲು ಗುಡಿ ಕಟ್ಟವು. ಈಗಲ್ಲ, ಈಗ 10 ವರ್ಷದಿಂದನೇ ಈ ಮಾತಾಡಿದ್ರು. ಆದ್ರೆ ನಮ್ಮೂರಾಗಿರ್ತಕ್ಕಂಥ ಜನರಿಗೆ ಸದ್ಗುರು ರಂಗಲಿಂಗೇಶ್ವರರ ಪವಾಡಗಳೇನು, ಸದ್ಗುರು ರಂಗಲಿಂಗೇಶ್ವರರ ಶಕ್ತಿ ಏನು ಅಂತ ಗೊತ್ತಿಲ್ಲ. ಅದು ಹೋಗ್ಲಿ, ಸದ್ಗುರು ತ್ರಿಶೂಲಪ್ಪ ಶರಣರ ಶಕ್ತಿ ಏನಾದಂತಲೂ ಗೊತ್ತಿಲ್ಲ. ಯಾಕಂದ್ರೆ ಸದ್ಗುರು ತ್ರಿಶೂಲಪ್ಪ ಶರಣರ ಶಕ್ತಿಯನ್ನ ಗೊತ್ತು ಮಾಡಿಕೊಂಡಿರುವಂಥ ಪ್ರಪ್ರಥಮ ವ್ಯಕ್ತಿ ಯಾರಾದ್ರೂ ಇದ್ದಿದ್ದಾದ್ರೆ ಅದು ಗೌಡಪ್ಪಗೌಡ ಆಲ್ದ ಮತ್ತು ಹನುಮಂತರಾಯ ಟೋಕಪ್ಪ. ಯಾಕಂದ್ರೆ ಹನುಮಂತಣ್ಣ ಬಂದ ಮೊದಲು ಬರ್ತಿದ್ರು, ಗೌಡಪ್ಪಣ್ಣರು ಕೂಡ ಬರ್ತಿದ್ರು ಅಂದ್ರು ನಾವು ಅವ್ರಿಗೆ ನಮ್ಗೆ ಒಡನಾಟ ಆಗಿಲ್ಲ. ಮೊನ್ನೆ ಒಂದು ಬೇರೆ ಕೆಲಸಕ್ಕಂದಾಗ ಮಠಕ್ಕೆ ಬಂದೋಗೋಣ ಅಂತ ಅಷ್ಟೇ ಎಂದಿದ್ದೆ. ಮಠಕ್ಕೆ ಬಂದೋದ. ಮಠಕ್ಕೆ ಬಂದೋದ ಮಕ್ಕ, ಯಪ್ಪ ನನಗೆ ಆಶೀರ್ವಾದ ಮಾಡಂತೆ ಸದ್ಗುರು ತ್ರಿಶೂಲಪ್ಪ ಶರಣರ ಪಾದಕ್ಕೆ ಬಿದ್ದು ಆಶೀರ್ವಾದ ಮಾಡಂತ ಇಲ್ಲಿ ಹೋದ ಎರಡೇ ದಿನದಾಗೆ, ಹೌದಿಲ್ಲ ಅಣ್ಣ? ಎರಡೇ ದಿನದಾಗೆ ಅವ್ರಿಗೆ ಯಾವುದು ನಿರೀಕ್ಷೆ ಇಲ್ದನೆ ಕೃಷ್ಣ ಸಹಕಾರಿ ಪಟ್ಟಣ ಬ್ಯಾಂಕಿನ ಮೆಂಬರ್ ಆದರು. ಇಲ್ಲಿ ಬಂದು ನನಗೆ ಆಶೀರ್ವಾದ ಮಾಡಂತಂದೆ ಎರಡೇ ದಿನದಾಗ. ಆತನ ಹೆಸರು ಗೊತ್ತಿಲ್ಲ ಏನಿಲ್ಲ, ತಕ್ಷಣಕ್ಕೆ ಬಂದವರು. ಅವತ್ತಂದ, ಅಣ್ಣ ಬಹಳ ದೊಡ್ಡ ಶಕ್ತಿ ಆದಲ್ಲಿ, ನಾವು ತಿಳ್ಕೊಂಡಿಲ್ಲ ಹಂಗ, ದೊಡ್ಡ ಶಕ್ತಿ ಆದಂತೇಳಿ ಅಂದ್ರು. ಅವ್ರು ನಿಮ್ಮ ಕಣ್ಮುಂದೆ ಅದಾರ, ನೀವು ಅವರನ್ನ ಅಪ್ಪರ್ ನೀವು ಅರ್ಥ ಮಾಡ್ಕೊಳ್ಳಲಾಗಿರ ಅಷ್ಟೇ, ಅಪ್ಪರ್ ನೀವು ಅರ್ಥ ಮಾಡ್ಕೊಳ್ಳಲಾಗಿರಿ. ಮತ್ತೆ ಗೌಡಪ್ಪ ಗೌಡ್ರು ಮತ್ತು ಹನುಮಂತಣ್ಣ ಈಗ ನೀವು ಎರಡು ರೂಮ್ ಕಟ್ಟಿರಲ್ಲ, ಅದಕ್ಕೆ ಎಲ್ಲ ಆಲೋ ಬ್ಲಾಕ್ಗಳನ್ನು ಕೊಡಿಸಿದವರು ಗೌಡಪ್ಪ ಗೌಡ್ರು, ಅದಕ್ಕೆ ಕಿಟಕಿ ಬಾಗಿಲುಗಳನ್ನು ಕೊಡಿಸಿದವರು ಹನುಮಂತಣ್ಣ ಅವರು.
ಇನ್ನ ಬಾಕಿ ಅದ ಅವ್ರದ್ದು, ಇನ್ನ ಬಾಕಿ ಅದ ಅವ್ರದ್ದು.
ಇನ್ನ ಇಷ್ಟೇ ಅಲ್ಲ, ಈ ಕಾರ್ಯಕ್ರಮದಾಗ ಯಾಕೆ ನಿಮ್ಗೆ ಇಷ್ಟು ಒತ್ತಿ ಹೇಳಕತ್ತೀನಿ, ಚಟ್ಟಿ ಯಾಕೆ ಬಂದಾರ ಅಂತಂದ್ರೆ, ನೀವು ಮನ್ಯಾಗ ಮಾಡ್ತೀರಿ, ಇದು ಮಾಡ್ಬೋದಲ್ಲ, ಎಲ್ಲ ಕಾಳು ದಿವಸ ತಂದ ಅಡಿಗೆ ಮಾಡ್ಬೋದಲ್ಲ, ಅಡಿಗೆ ಮಾಡಿದ್ದೆ ಅದು ಪ್ರಸಾದ ಆಗ್ತದೆ. ಇಲ್ಲಿ ಮಠದಾಗ ವಿಶೇಷ ಇದೆ, ಅದು ಸದ್ಗುರು ರಂಗಲಿಂಗೇಶ್ವರರ ಪುಣ್ಯಾಶ್ರಮದಲ್ಲಿ ಮಾತ್ರ ಚಟ್ಟಿ ಮಹಾಪ್ರಸಾದದ ವಿಶೇಷ ಇರ್ತದೆ. ನಾವು ಇಲ್ಲಿ ಆ ಬರೇ ಒಂದು ಊಟದ ರೂಪದಾಗ ಅಡಿಗೆ ಮಾಡಿ ಇಟ್ಟದ್ದಲ್ಲ ಅದು. ನಿಮಗೆ ಬರ್ತಕ್ಕಂಥ ಕ್ಯಾನ್ಸರ್, ನಿಮಗೆ ಬರ್ತಕ್ಕಂಥ BP, ನಿಮಗೆ ಬರ್ತಕ್ಕಂಥ ಶುಗರ್, ನಿಮ್ಗೆ ಹೆಣ್ಮಕ್ಳಿಗೆ ಥೈರಾಯ್ಡ್ ಅಂತ ಬರ್ತದೆ. ಥೈರಾಯ್ಡ್ ಅಂತ ಬಂತಂದ್ರ ಮಕ್ಕಳು ಆಗೋದಿಲ್ಲ, ಸಮಾಧಾನವಾಗಿ ಕುಂದ್ರಲಿಕ್ಕೆ ಆಗೋದಿಲ್ಲ. ಅಂತ ಸುಮಾರು 72,000 ರೋಗಗಳಿಗೆ ಔಷಧಿ ಕೊಡ್ತಕ್ಕಂಥದ್ದು ಇದು ನೀವು ಮಾಡಿದಂಥ ಚಟ್ಟಿ ಕಾರ್ಯಕ್ರಮ, ಚಟ್ಟಿ ಪ್ರಸಾದ. ಅಪ್ಪರು ಬರ್ತಾರೆ, ಮುತ್ಯರು ಬರ್ತಾರೆ ಚಿದ್ಗನ ಜ್ಯೋತಿಯೊಳಗೆ. 72,000 ರೋಗಗಳು. ಆ 72,000 ರೋಗಗಳಿಗೆ ಏನಾದರೂ ಔಷಧಿ ಕೊಡ್ತಕ್ಕಂಥದ್ದಿದ್ದಿದ್ದೆ ಆದರೆ ಅದು ನಮ್ಮ ಅಪ್ಪರು ಸದ್ಗುರು ತ್ರಿಶೂಲಪ್ಪ ಶರಣರು ಮಾಡಿದಂಥ ಮಹಾಪ್ರಸಾದವಾದಂಥ ಚಟ್ಟಿ ಮಹಾಪ್ರಸಾದ. ನಾವು ಸುಮ್ಮನೆ ಮಾಡೀವಿ, ಅಡಿಗೆ ಮಾಡೀವಿ, ಊಟ ಮಾಡಿಸ್ತೀವಿ ಅಂತಲ್ಲ. ಇವತ್ತು ಉಂಡೋದ್ರೆ ಖಾರ ಆಗ್ಯದ ಖಾರ ಆಗ್ಯದ ಅಂತ ಹೇಳ್ಕತ್ತಾರಿಲ್ಲ ಎಲ್ಲರೂ. ಖಾರ ಅಲ್ಲದು, ಖಾರ ಅಲ್ಲ, ನಿಮ್ಮೊಳಗಿರ್ತಕ್ಕಂಥ ಪ್ರತಿಯೊಂದು ರೋಗಗಳನ್ನು ಹೊರಗಾಗ್ತದೆ, ನಿಮ್ಮ ಮನಸ್ಸನ್ನ ಶುದ್ಧ ಮಾಡ್ತದೆ. ನೀವು ಹೇಳ್ತಿರ್ತೀರಿ ಭಾಳ ಯಾರ್ದೋ ಮಾತು ಕಿವಿ ಕೊಟ್ಟು ಹೇಳ್ತಿರ್ತೀರಿ, ನಮ್ಮ ಅಪ್ಪ ನಮಗೆ ಪ್ರಸಾದ ಮಾಡ್ಸವಲ್ಲ ಪ್ರಸಾದ ಮಾಡ್ಸವಲ್ಲ ಅಂತೇಳಿ. ಗೋಳಾಡಬೇಡ್ರಿ, ಇದಕ್ಕಿಂತ ದೊಡ್ಡ ಪ್ರಸಾದ ಯಾವುದಿಲ್ಲ. ಇದು ಕೇವಲ ತ್ರಿಶೂಲಪ್ಪ ಶರಣರು ತನ್ನ ಶಿಷ್ಯ ಮಕ್ಕಳಿಗೆ ಮಾಡಲಿಲ್ಲ.
ತ್ರಿಶೂಲಪ್ಪ ಶರಣರು ಕೇವಲ ತನಗೆ ಬೇಕಾದ್ರಿಗೆ ಮಾಡಲಿಲ್ಲ. ನಿಮ್ಮೆಲ್ಲರಿಗೂ ಗೊತ್ತಿದೆ, ಶಿಷ್ಯ ಮಕ್ಕಳಿಗೂ ಗೊತ್ತಿದೆ, ಭಕ್ತರಿಗೆ ಗೊತ್ತಿದೆ. ಅಪ್ಪ ಕೈ ಚಾಚಿದ ಎಲ್ಲರಿಗೂ, ಯಪ್ಪ ಇದು ಕೊಡ್ರು, ಯಪ್ಪ ರೊಟ್ಟಿ ಮಾಡ್ರು, ಮನೆ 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 ಹೋಗಿ ಯಾಕೆ ತಿರುಗಾಡಿದ್ರು? ಅವ್ರಿಗೆ ಏನಾರು ಬೇಕಾಗ್ತಿತ್ತೇನೆ ಅದರಿಂದ? ಇಲ್ಲ. ಈ ಪ್ರಸಾದವನ್ನ ಇಡೀ ಮುಡುಬುಳದ ಜನತೆ ಉಣ್ಬೇಕು, ಈ ಮಠದ ಸದ್ಭಕ್ತರು ಉಣ್ಬೇಕು, ತಮ್ಮ ರೋಗಗಳನ್ನು ಕಳ್ಕೋಬೇಕು, ತಮ್ಮ ಮನಸ್ಸನ್ನು ಶುದ್ಧ ಮಾಡ್ಕೋಬೇಕು, ಮುಂದೆ ತಮ್ಮ ಸಂಸಾರವನ್ನು ಸರಳವಾಗಿ ಸಾಗಬೇಕು, ಎಲ್ಲರೂ ಸಂಸಾರ ಸರಳವಾಗಿ ಸಾಗಬೇಕು ಮತ್ತು ಗುರುನಾಥನ ಹಾದಿ ಹಿಡಿಯುವಂಥ ಮನಸ್ಸು ಅವ್ರಿಗೆ ಹುಟ್ಟಬೇಕು ಅನ್ನೋ ಕಾರಣಕ್ಕಾಗಿ ಶಪಥ ಮಾಡಿ ಪ್ರಸಾದ ಮಾಡಿದ್ದಾರೆ. ಈ ಗೌಡಪ್ಪಣ್ಣರು ಈಗ ಹತ್ತಾದ್ರೂ ಯಾಕೆ ಬಂದರು ಇಲ್ಲಿಗೆ, ಹನುಮಂತಣ್ಣರು ಹತ್ತಾದ್ರೆ ಯಾಕೆ ಬಂದರು ಅಂತಂದ್ರೆ ಅವರಿಗೆ ಮಾತ್ರ ಈ ಪ್ರಸಾದದ ಮಹತ್ವ ಗೊತ್ತಿದೆ, ಅವರಿಗೆ ಮಾತ್ರ ಗೊತ್ತಿದೆ ಈ ಪ್ರಸಾದ.
ಶಾಬಾಷ್
ಇನ್ನ ಈಗ ಅವರಿಗೆ ಸಂಬಂಧಿಕರು ಅವ್ರೂರವರೇ ಆದಂಥ ಗೋವಿಂದರಾಜ ಆಲ್ದಾಳ್ ಅಂತ ಮಾಸ್ತರ್, ಆತ ಏನ್ ಹೇಳಿದ ಅಂತ, ಈ ಸಲ ಕಿಟ್ಲಿ ವೈರಿ ಸುಳ್ಳಲ್ಲ ಇದು. ಈಗ ಸದ್ದಿನ ಈಗ ಕಟ್ ಕಳಿಸಿ ನಾನು 4 ಮಂದಿ ಮಾಸ್ತರ್ಗಳು ಬಂದು, ನಮ್ಮ ಸಾಲಿ ಮಾಸ್ತರ್ಗಳು ಬಂದು ಒಂದು ತಾಸು ಕುಂತಿದ್ರು. ಯಾಕೆ ಕುಂತಿದ್ರು ಅಂದ್ರ ಅವ್ರು ಹೇಳಿದ್ರು, ಹೋದ್ ಸಲ ಒಯ್ದಾಗ ಹೆಂಡ್ತಿಗೆ ರೋಗ ಇದ್ದದ್ದು ಆರಾಮಾಗ್ಯದ ಈಗ ಅವ್ನು ಹೆಂಡ್ತಿ.
ಶಾಬಾಷ್.
ಇದು ನಾನು ಊಹೆ ಮಾಡಿ ಹೇಳ್ತಕ್ಕಂಥದ್ದಲ್ಲ, ಯಾರೋ ಕೇಳಿ ಹೇಳ್ತಕ್ಕಂಥದ್ದಲ್ಲ, ಸ್ವತಃ ಆ ಗೋವಿಂದರಾಜ್ ಮಾಸ್ಟರ್ ಹೇಳಿದಂತೆ ಮಾತಿದು. ಗೋವಿಂದರಾಜ್ ಮಾಸ್ಟರ್ ಹೇಳಿದಂತ ಮಾತು. ಈ ಪ್ರಸಾದ ಒಯ್ದುಂಡಾಗ ಈಗ ಆತ ಯಾಕೆ ಒಯ್ದಾನಂತಂದ್ರೆ, ಮಾನ್ವಿ MLAನ ಸೊಸಿ, ಅವನು ಹೆಂಡತಿ ತಂಗಿ ಮಾನ್ವಿ MLAನ ಸೊಸಿ, ಆಕಿ ಪ್ರಸಾದ ಕಳ್ಸ್ಲಕ್ ಒಯ್ದಾನವ ಇಲ್ಲಿಂದ. ನಿಮ್ಮ ಪ್ರಸಾದ ಬರೇ ಮುಡ್ಬುಳಕ್ ಮುಟ್ಟಿಲ್ರಿ, ಮಾನವಿಗೆ ಮುಟ್ಟ್ಯದೆ, ವಿಧಾನಸೌಧಕ್ಕೆ ಮುಟ್ಟ್ಯದ ನಿಮ್ಮ ಪ್ರಸಾದ. ನೀವು ಇಷ್ಟೆಲ್ಲ ನಮ್ಮಪ್ಪ ಬಡ್ದಾಡ್ಲಿಕ್ಕೆ ಹಚ್ತಾನ, ನಮ್ಮಪ್ಪ ಬರೇ ಕೆಲ್ಸಕ್ಕೆ ಹಚ್ತಾನ, ನಮ್ಮಪ್ಪ ದಿನ ಒಂದು ಫಂಕ್ಷನ್ ಇಡ್ತಾನ, ರೊಕ್ಕನೇ ಖರ್ಚು ಮಾಡಿಸ್ತಾನ. ನಿಮಗೆ ಪುಣ್ಯ ದಕ್ಕಬೇಕಾಗಿದೆ, ಪುಣ್ಯ ದಕ್ಕಬೇಕಾಗಿದಮ್ಮ. ಸುಮ್ಮನೆ ಹುಡುಗಾಟಿಗೆ ನಿಮ್ಮನ್ನು ಕೆಲಸಕ್ಕೆ ಹಚ್ಲಕತ್ತಿಲ್ಲ ನಮ್ಮಪ್ಪ. ನಿಮಗೆ ಮೋಕ್ಷಕ್ಕೆ ಹೋಗುವಂಥ ದಾರಿಯನ್ನ ಸರಳವಾಗಿ ಮಾಡಲಿಕ್ಕೆ ಈ ಎಲ್ಲ ಪ್ರಯತ್ನಗಳು ನಡೆದವ.
ಸ್ವಲ್ಪ ಕ್ಷಮೆ ಇರಲಿ, ಸ್ವಲ್ಪ ಅಮ್ಮರಿಗೆ ಮೂವರಿಗೆ ಶಾಲನ ಸನ್ಮಾನ ಮಾಡಬೇಕು. ಮತ್ತು ಪರ ಊರಿಂದ ಬಂದಿರತಕ್ಕಂಥ ಪರಮಾನಂದ ಅಂತ ಕಕ್ಕೇರಿ ಅವರು, ರವಿ ಮಾಡಿದ್ದೀವಿ, ಪರಮಾನಂದ ಕಕ್ಕೇರಿ ಮೂವರು ತಾಯ್ದರಿಗೆ ವೇದಿಕೆ ಮೇಲೆ ಕರೆದು ಸನ್ಮಾನ ಮಾಡ್ತಾ ಕಂಟಿನ್ಯೂ ಮಾಡ್ರಿ ನೀವು ಹಂಗೆ.
ಹಾಂ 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 ಕಟ್. ಹಾಂ, ಯಾಕೆ ನಾನು ಇಷ್ಟೆಲ್ಲ ಹೇಳಕತ್ತೀನಿ ಅಂತಂದ್ರೆ, ನಿಮ್ಗೆ ಶಿಷ್ಯ ಮಕ್ಕಳಿಗೆ, ಈ ಮಠದ ಭಕ್ತರಿಗೆ ಒಂದು ಸತ್ಯ ಹೇಳ್ತೀನಿ. ಬರೇ ಅಪ್ಪರು ದೃಷ್ಟಿ ಹಾಯಿಸಿದ್ರೆ ಸಾಕ್ರಿ, ನಿಮಗೆ ಏನಾದರೂ ರೋಗಗಳಿದ್ದಿದ್ದಾದ್ರೆ, ನಿಮ್ಗೆ ಏನಾದರೂ ಸಮಸ್ಯೆಗಳಿದ್ದಿದ್ದಾದ್ರೆ, ನನ್ನ ಸದ್ಗುರುನಾಥ ನಿಮ್ಮ ಮೇಲೆ ಒಂದು ಕಣ್ಣು ಹಾಯಿಸಿದ್ರೆ ಸಾಕು.
108 ಮಂದಿ ಏನೇ ಬೊಗಳ್ಳಿ, 108 ಮಂದಿ ಏನೇ ಗೋಳಾಡ್ಲಿ, ತಲೆ ಕೊಡಬಾಡ್ರಿ. ಇದು ನನಗಾದಂಥ ಆತ್ಮಸಾಕ್ಷಿಯನ್ನು ಹೇಳಕತ್ತೀನಿ, ಬೇರೆ ಯಾರಿಗಾದದ್ದಲ್ಲ ಇದು. ಕೂಡ್ಲೂರು ಸಂಪ್ರದಾಯದಾಗ ಒಂದು ಕಥೆ ಇದೆ, ನಿಮ್ಗೆ ಗೊತ್ತಿರ್ಬೇಕು. ಬಸ್ಲಿಂಗಪ್ಪ ತಾತಾಗ, ಕೂಡ್ಲೂರು ಬಸ್ಲಿಂಗಪ್ಪ ತಾತಾಗ ಆಸೆ ಆಗ್ತದೆ, ಒಂದು ಒಂಟಿರ್ತಾನೆ, ಆಸೆ ಆಗ್ತದೆ. ಕಬ್ಬಿನ ಹೊಲ ನೋಡ್ತಾನೆ, ಕಬ್ಬಿನ ಹೊಲದಾಗ ಆಸೆ ಆಗ್ತದೆ. ಆಸೆ ಆದಾಗ ಕಬ್ಬು ತಿನ್ಬೇಕಂತ ಹೋಗ್ತಾನೆ. ಕಬ್ಬು ತಿನ್ಬೇಕಂತ ಹೋಗಿ ಕಬ್ಬು ತಿನ್ಲಿಕ್ಕೆ ನನಗೆ ಅಪ್ಪರ ಹೇಳಿದ ಮಾತು ನಾನಲ್ಲ, ನಾನು ಉಡ್ಸ್ಕೊಂಡು ಹೇಳೋದಲ್ಲ, ಅಪ್ಪರು ನನಗೆ ಹೇಳಿದ ಮಾತನ್ನ ನಿಮ್ಗೆ ಹೇಳಕತ್ತೀನಿ. ಕಬ್ಬು ತಿನ್ಬೇಕಂತ ಎಷ್ಟು ಆಸೆ ಆಗ್ತದೆ, ಹೋಗ್ತಾನೆ, ಕಬ್ಬು ತಿಂತಾನೆ, ಕಬ್ಬು ಮುರ್ಕೋತಾನೆ. ಹೊಲದ ಯಜಮಾನ ಬರ್ತಾನೆ, ಕಬ್ಬು ತಿಂದು ಕುಂದ್ರಬೇಕಂತ ಎಷ್ಟು ಕುಂದ್ರಕ್ಕೆ ಹೊಲದ ಯಜಮಾನ ಬರ್ತಾನೆ. ಹೊಲದ ಯಜಮಾನ ಬಂದು ಯಾರು ಅಂದ್ರೆ ನೀನು ಕಬ್ಬು ತಿನ್ನ ಅಂತೇಳಿ ಅಂದಾಗ ಅವಾಗ ಆತ ಯಜಮಾನ ಬೈತಾನೆ. ಬೈದಲ್ದಾನೆ ಅವ ಅದೇ ಕಬ್ಬು ಮುರ್ಕೊಂಡು ಬಸ್ಲಿಂಗಪ್ಪ ತಾತಗೆ ಹೊಡಿತಾನೆ. ಬಸ್ಲಿಂಗಪ್ಪ ತಾತಗೆ ಹೊಡಿತಾನೆ. ಮೈ ಮೇಲೆಲ್ಲ ಬರಿ ಬೀಳ್ತದೆ, ಮೈ ಎಲ್ಲ ಹಣ್ಣಾದಂಗೆ ಆಗ್ತದೆ. ಹ್ಞೂ, ಇನ್ನ ಹೊಡಿಯಪ್ಪ, ಇದ್ರ ಆಸೆ ಹೋಗ್ಬೇಕು, ಇನ್ನ ಹೊಡಿ, ನನಗೆ ಹೊಡಿಬೇಕು, ಹೌದಪ್ಪ ತಪ್ಪಾಗ್ಯದ, ಇನ್ನ ಹೊಡಿ ಹೊಡಿ ಮನುಷ್ಯಗೆ ಹೊಡಿ, ಇದಕ್ಕೂ ಇದೆಲ್ಲನೂ ಬಿಡಿಸಪ್ಪ ಅಂತೇಳಿ ಬೇಕಂತ ಹೊಡಿಸ್ಕೊತಾನೆ. ಇದು ಆಸೆ ಕಡ್ಕೋಬೇಕಲ್ಲ, ಅದಕ್ಕಾಗಿ ಬಸ್ಲಿಂಗಪ್ಪ ತಾತ ಹೊಡಿಸ್ಕೊತಾನೆ. ಹೊಡಿಸ್ಕೊಂಡು ಒಂದು ಗಿಡದ ಬುಡಕ್ಕೆ ಕುಂದಿರ್ತಾನೆ. ಕುಂತ ಏನ್ ಮಾಡ್ತಾನೆ, ಕುಂತಂತ ಬಸ್ಲಿಂಗಪ್ಪ ತಾತ ಏನ್ ಮಾಡ್ತಾನೆ, ಹೌದು ನಾನು ಇವನು ಹೊಲ್ದಂದು ಏನ್ ತಿಂದಿದ್ದೆ, ಒಂದೇ ಒಂದು ಕಬ್ಬಲ್ಲ, ಒಂದೇ ಒಂದು ಕಬ್ಬಿಗೆ ಇಷ್ಟು ಹೊಡಿತಾನ ಇವ ಅಂತೇಳಿ ಆಗ ದೃಷ್ಟಿ ಹಾಯಿಸ್ತಾನೆ ಬಸ್ಲಿಂಗಪ್ಪ ತಾತ. ಆ ಕಬ್ಬಿನ ಹೊಲದ ಮೇಲೆ ದೃಷ್ಟಿ ಹಾಯಿಸಿದ್ರೆ ಕಬ್ಬಿನ ಹೊಲ ಬೆಂಕಿ ಹಚ್ಚಿ ಸುಟ್ಟು ಹೋಗ್ತದೆ. ಆ ಏನಾದರೂ ಶಕ್ತಿ, ಬಸ್ಲಿಂಗಪ್ಪ ತಾತನ ಶಕ್ತಿ ಸ್ವರೂಪ ಎಲ್ಲಿ ಕಾಣ್ತದೆ ಅಂದ್ರೆ ಸದ್ಗುರು ತ್ರಿಶೂಲಪ್ಪ ಶರಣರ ಬಳಿ ಕಾಣ್ತದೆ. ನಿಮ್ಗಿನ್ನೂ ಗೊತ್ತಿಲ್ಲ. ನಮ್ಮಪ್ಪ ಆಡಂಬರ ಮಾಡಿಲ್ಲ, ನಮ್ಮಪ್ಪ ತೋರ್ಸ್ಲಿಕ್ಕೆ ಇಟ್ಕೊಂಡಿಲ್ಲ, ನಮ್ಮಪ್ಪ ತೋರ್ಸ್ಕೊಳ್ಲಿಕ್ಕೆ ಇಟ್ಕೊಂಡಿಲ್ಲ, ರಾಜಕಾರಣಿ ಮಾಡ್ಲಿಕ್ಕತ್ತಿಲ್ಲ. ಅಲ್ಲಂಗೆ ಇಲ್ಲಿಂಗೆ ಕದ್ಕಂಗೆ ಕಿದ್ಕಂಗೆ ನೀವೇನ್ ಮಾಡಕತ್ತೀರಿ? ಯಾರ್ದೋ ಮಾತು ಕೇಳಿ ಯಾರ್ದೋ ಏನ್ ಮಾಡ್ಕೊಂಡು ಹುಚ್ಚುಚ್ಚ ಥರ ಮಾಡಕತ್ತೀರಿ. ಶಕ್ತಿ ಬರೇ ಉಪದೇಶ ಕೊಡೋದಲ್ಲ, ನಡೆ ನುಡಿ ಹೇಳೋದಲ್ಲ, ಅದರ ಜೊತೆಗೆ ಶಕ್ತಿ ಪಡ್ಕೊಂಡಂತ ಗುರು ಇರ್ಬೇಕು. ನಡೆ ನುಡಿ ಹೇಳೋದು ಎಲ್ಲರೂ ಹೇಳ್ತಾರೆ. ಈಗ ಸದ್ಯ ನಾನು ನಮ್ಮಪ್ಪನ ಮಾತು ಕೇಳಿ ನಡೆ ನುಡಿ ಹೇಳ್ತೀನಿ, ನಾ ಗುರು ಆಗ್ಲಿಕ್ಕಾಗ್ತೇನೆ? ಶಕ್ತಿ ಇರ್ತದೆ ಗುರುವಿನ ಮೇಲೆ. ನಡೆ ನುಡಿ ಕಲ್ತವ ಯಾವ ನನ್ನ ಗುರು ಆಗಿ ನಾನು ಉಪದೇಶ ಕೊಡ್ತೀನಿ ಅಂದ್ರೆ ಅದಲ್ಲ, ಶಕ್ತಿ ಇರ್ತದೆ. ದೃಷ್ಟಿ ಆಯ್ತದಲ್ಲ, ಕೈ ಹಿಂಗ್ ಮಾಡೋದೇನಾದ್ರು ಅಂತ ಸಾಮಾನ್ಯ ಅಂತ ತಕೊಂಡ್ರೆ ನೀವು ಸಾಮಾನ್ಯ ಅಂತ ತಕೊಂಡ್ರೆ ಸುಮ್ಮನೆ ಈ ಪುಡಾರಿ ಯಾರೋ ಏನೋ ಮಾಡ್ತಕ್ಕಂಥದ್ದನ್ನು ತಿಳ್ಕೊಂಡು ಮಾತಾಡ್ಬಾರ್ದು. ಎಲ್ಲ ಸ್ವಾಮಿಗಳದೇ ಬೇರೆ, ನಮ್ಮ ಮಠನೇ ಬೇರೆ. ಇದು ಸದ್ಗುರು ರಂಗಲಿಂಗೇಶ್ವರ ಈ ಪುಣ್ಯಾಶ್ರಮ ಇದೆಯಲ್ಲ, ನೀವೇನು ಶಿಷ್ಯ ಮಕ್ಕಳಾಗಿದ್ದೀರಲ್ಲ, ಏಳು ಏಳು ಜನ್ಮದ ಪುಣ್ಯವಂತರು ನೀವು.
ನಿಮ್ಗೆ ಉಪದೇಶ ಸಿಕ್ಕದಂದ್ರೆ ನೀವು ಪುಣ್ಯವಂತರು. ಅದು ನಿಮ್ಗೆ ನಿಮ್ಮ ಗಂಡನಿಂದ ಮಾಡಿದ ಪುಣ್ಯಕ್ಕೆ ಸಿಗ್ತದೋ, ಅಥವಾ ನಿಮ್ಮ ತಂದೆ ತಾಯಿ ಮಾಡಿದ ಪುಣ್ಯಕ್ಕೆ ಸಿಕ್ಕದೋ, ಅಥವಾ ಬೇರೆ ಯಾರಾದರೂ ಮಾಡಿದ ಪುಣ್ಯಕ್ಕೆ ಸಿಕ್ಕದೋ, ಇಲ್ಲಿ ಉಪದೇಶ ಸಿಕ್ಕದು ನಿಮ್ಗೆ. ಅದು ಸಿಕ್ಕದ್ದೇ ದೊಡ್ಡದದ. ಅದನ್ನು ಉಳಿಸ್ಕೊಂಡು ಹೋಗ್ಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಅದ. ಸರಿಯಾಗಿ ನಡೆದಿದ್ದೆ ಆದ್ರೆ ಗುರುವಿನ ಮಾರ್ಗದಾಗ ನೋಡಿ ಹೆಂಗಂತಿರ್ತೀರಿ ಗೊತ್ತೇನು? ನಾನು ಕೇಳಿದ್ದೀನಿ ಕೆಲವು, ಹೇ ಅಪ್ಪಗೇನು ಗೊತ್ತಾಯ್ತು ಸುಮ್ಮನೆ ಹೋಗ್ರಿ ಅಂತ. ಹೇ ಅಪ್ಪ ಹಂಗೆ ಅಂತಿರ್ತಾನೆ ಬರ್ರಿ ಅಂತೀರಿ. ಮತ್ತೆ ಪದಾರ ಕೇಳ್ತೀರಿ, ಗುರುವಿನ ಗುಲಾಮನಾಗುವ ತನಕ ದೊರೆಯದ ಅಣ್ಣ ಮುಕ್ತಿ. ಏ ಅಪ್ಪ ಹಂಗೆ ಅಂತಿರ್ತ ಅಂತವ್ರು ಬರ್ರಿ ಅಂತೀರಿ. ಅಪ್ಪ ಹಂಗೆ ಅಂತೀರಂದ್ರೆ ನೀವು ಅಪ್ಪನ ಕೆಲಸ ಶಾಣೆ ಆದ್ರಲ್ಲ, ಶಾಣೆ ಆದ್ರಲ್ಲ. ಒಂದು ಸಲ ಅಪ್ಪರು ಹೇಳಿದ, ಮುತ್ಯಾರು ಹೇಳಿದ ಕತೆ, ನಾನು ಮುತ್ಯಾರು ಹೇಳಿದ ಕತೆ, ಅಪ್ಪರು ಅಲ್ಲಿ ಮಾತಾಡ್ತಿದ್ರು. ಗುರುನಾಥ ಗುರುನಾಥ ಬೇವಿನ ಗಿಡಕ್ಕೆ ಮಾವಿನ ಗಿಡ ಅಂದ್ರೆ ಹೂ ಅನ್ಬೇಕಪ್ಪ. ಅಪ್ಪ ಅದು ಬೇವಿನ ಗಿಡ ಅದಲ್ಲ, ಅಲ್ಲ ಅದು ಮಾವಿನ ಗಿಡ ಅನ್ಲಕತ್ತೇನ, ಅದಕ್ಕೆ ಹೂ ಅನ್ಬೇಕು. ಅಂದಾಗ ಮಾತ್ರ ಗುರುವಿನ ದಾರಿ ಸಿಗ್ತದೆ, ಗುರುನಾಥ ನಮ್ಗೆ ಆಶೀರ್ವಾದ ಸಿಗ್ತದೆ. ಏ ಅಪ್ಪ ಅಲ್ಲದಲ್ಲ, ಬೇವಿನ ಗಿಡ ಅಂದ್ರೆ ಅಂದ್ರೆ ಕೆಟ್ಟ ಹೋಗ್ತೀರಿ. ಇಂಥದ್ದಿದ್ದಾಗ ನೀವು ಬೇರೆ ಮಾತು ಕೇಳಿಗೆಸಿಂದ ಯಾವುದನ್ನ ಏನೋ ಮಾಡ್ಲಕ್ಕೆ ಹೋದ್ರೆ ನಿಮ್ಮ ಸಂಸಾರನೂ ಉದ್ಧಾರ ಆಗಲ್ಲ, ನಿಮ್ಮ ಮೋಕ್ಷಕ್ಕೂ ಹೋಗಲ್ಲ, ನಿಮ್ಮ ಜೀವನನೂ ಹಾಳಾಗಿ ಹೋಗ್ತದೆ. ಅದಕ್ಕಾಗಿ ದಯಮಾಡಿ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ, ಯಾರ ಮಾತಿಗೆ ಕೇಳ್ಬೇಡ್ರಿ. ಗುರುನಾಥ ಏನು ಹೇಳ್ತಾನೆ ಆತನ ಪಾದಕ್ಕೆ ಬಂದು ಬೇಡ್ರಿ. ನಿಮ್ಗೇನು ಸಮಸ್ಯೆ ಸಣ್ಣದಾದ್ರೂ ಪಾದಕ್ಕೆ ಬಿಡ್ರಿ, ದೊಡ್ಡದಾದ್ರೂ ಸಮಸ್ಯೆ ಪಾದಕ್ಕೆ ಬಿಡ್ರಿ. ಉಪದೇಶ ತಗೊಂಡು ಒಂದು ಕಾರಣಕ್ಕೆ ನಿಮ್ಗೆ ಅದು ಹೇಳಿದ್ರೇನು ಇದು ಹೇಳಿದ್ರೇನು ಕಂಗೆ ಹೇಳಿದ್ರೇನು ಇವ್ರು ಅದ್ಯಾವುದು ಬೇಡ. ಮೊದಲು ನೀವು ಆತನ ಆಶೀರ್ವಾದ ಪಡ್ಕೊಳ್ರಿ ಫಸ್ಟು. ಆಶೀರ್ವಾದ ಪಡ್ಕೊಂಡು ಹಿಂದಗಡೆಗೆ ಅವ್ರು ನಡೆ ನುಡಿ ಪದ್ದ ಏನೋ ಪ್ರಸಾದ ಎಲ್ಲ ಹಿಂದಿರ್ತಾವು. ಅದಿಲ್ದನೆ ಒಮ್ಮಲಿಗೆ ನಾವು ಕೊಡಂತಂದ್ರೆ ಮೊದಲ ಭೂಮಿಗೆ ಬಿತ್ತಬೇಕಾದ್ರೆ ಒಮ್ಮಲಿಗೆ ಹೋಗಿ ಬಿತ್ತಿ ಬಿಡ್ತೀರ ನೋಡ್ರಿ. ಮೊದಲು ಹೊಲ ಇದು ಮಾಡ್ತೀರಿ, ಅದಾದ ಮೂಲಕ ಹೊಲಕ್ಕೆ ಒಂದಿನ ಗಳೆ ಸಾಗಿಸ್ತೀರಿ. ಗಳೆ ಸಾಗಿಸಿದ ಮೂಲಕ ಗಳೆಕ ಬ್ಯಾಸಿಗೆ ಮೊದಲೇ ನೇಗಿಲು ಹೊಡಿತೀರಿ. ನೇಗಿಲು ಹೊಡೆದು ಬಿಸಿಲು ಕಾಯಿಲೆ ಅಂತ ಬಿಸಿಲಿಗೆ ಬಿಡ್ತೀರಿಲ್ಲ, ಎಷ್ಟು ದಿನ ಬಿಡ್ತೀರಿ? ಬಿಸಿಲು ಕಾಯಿಲೆ ಅಂತ ಬಿಡ್ತಿರಲ್ಲ, ಭೂಮಿ ನೇಗಿಲು ಹೊಡೆದು ಮಾಡಿ ಹೊಡೆದು ಬಿಟ್ಟು ಮಾಡಕ್ಕೆ ಅದೆಲ್ಲ ಬಿಸಿಲು ತಿಂದ ಮಾಡಕ್ಕೆ ಹಿಂದಗಡೆ ಗಳೆ ಹೊಡಿತೀರಿ. ಗಳೆ ಹೊಡೆದು ಹೆಂಗೆ ಗಳೆ ಆಗ್ತದ ಅದು? ಸಣ್ಣ ನೀವು ತಂಬಾಕು ಹಾಕೊಂಡು ತಿಕ್ತಿರಲ್ಲ, ತಂಬಾಕು ಹಾಕೊಂಡು ತಿಕ್ಕಿದಂಗೆ ಭೂಮಿ ಆದಾಗ ಮಳೆ ಬಂತು ಅಂದ್ರೆ ಆ ಭೂಮಿಯಾಗ ಬಿತ್ತಿದ ಬೀಜ ಒಳ್ಳೆ ಫಲ ಕೊಡ್ತದೆ. ಅದರಂಗ ನೀವು ಉಪದೇಶ ತಗೊಂಡ ಮಾತ್ರಕ್ಕೆ ನಿಮಗೆ ಬೆಳೆ ಬಿತ್ತಲಿಕ್ಕೆ ಬರಲ್ಲ. ನಿಮ್ಮ ಭೂಮಿ ಅಂದ್ರೆ ನಿಮ್ಮ ಮನಸ್ಸು, ನಿಮ್ಮ ಮನಸ್ಸು ಏನಿದೆಲ್ಲ ಅದು ಅದಾಗಬೇಕಾಗತ್ತೆ. ಅದು ಬಿಸಿಲಿಗೆ ಬಿಡ್ಬೇಕು, ಬಿಸಿಲು ತಿನ್ಬೇಕದು.
ಬಿಸಿಲು ತಿಂದ ಬಳಕ ಮತ್ತೆ ಅದಕ್ಕೆ ಗಳೆ ಹೊಡಿಬೇಕು, ಗಳೆ ಹೊಡೆದ ಮತ್ತೆ ಅದಕ್ಕೆ ಮಳೆಗಾಯಿ ಕಾಯ್ಬೇಕು. ಆ ಮಳೆ ಬಂದ ಮತ್ತೆ ಅದು ಕರೆಕ್ಟ್ ಹಸಿ ಆಗಿದೆಲ್ಲ ನೋಡ್ಬೇಕು. ಅದು ಹಸಿ ಆಗಿದೆಲ್ಲ ನೋಡಿದ ಮತ್ತೆ ಬೀಜ ಬಿತ್ತಬೇಕಲ್ಲ. ಅದ್ರಂಗ ನೀವು ಇಲ್ಲಿ ಬಂದ ಬಳಕ ಗುರುನಾಥನ ದಾರಿಯಾಗಿದ್ದೀರೋ ಇಲ್ಲ, ನಿಮ್ಮ ಕೆಟ್ಟ ವಿಚಾರಗಳು ಹೋಗ್ಯಾವೋ ಇಲ್ಲ, ನಿಮ್ಗೇನು ಅಲ್ಲಿ ಸದಿ ಹೋಗ್ಯದೋ ಇಲ್ಲ, ಬಿಸಿಲು ತಿಂದು ಮಣ್ಣು ಹದಾಗ್ಯದೋ ಇಲ್ಲ, ಗಳೆ ಹೊಡೆದಾಗ ಅದು ಎಲ್ಲಿ ಹೊಡ್ಲಿಕ್ಕತ್ತದೋ ಇಲ್ಲ, ಅದೆಲ್ಲ ಆಗಿ ಆಗಿ ಆದ ಆದ ಮೂಲಕ ಹಿಂದಗಡೆಗೆ ನಿಮಗೆ ಬಿತ್ತಬೇಕಿಲ್ಲ ಅಂತ ಗುರುನಾಥ ನೋಡ್ತಾನೆ. ಹಸಿ ಆಗ್ಯದ, ಕರೆಕ್ಟ್ ಆಗ್ಯದ, ಇದು ಭೂಮಿ ಕರೆಕ್ಟ್ ಆದ, ನಾ ಬಿತ್ತಿರ ಸರಿ ಆತಂದಾಗ ಆವಾಗ ಗುರುನಾಥ ನಿಮಗೆ ಬಿತ್ತಲಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅದು ಮೊದಲ ಶಿಷ್ಯ ಮಕ್ಕಳಾದಂಥವ್ರು ನಾವೆಲ್ಲರೂ, ನಾನು ಹಿಡ್ಕೊಂಡು ನಾನು ಬೇರೆಲ್ಲ ನಿಮ್ಮರ್ದಾಗ ನಾ ಇದ್ದೀನಿ, ನಾವೆಲ್ಲರೂ ಈ ದಾರಿಯಾಗಿ ನಡೆಮು ಅಂತೇಳಿ ನನ್ನ ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ ಎಲ್ಲರ ಬಳಿ ಒಂದ್ಸಲ ಮನವಿ ಮಾಡಿಕೊಳ್ತಾ ಸದ್ಗುರುನಾಥ ತ್ರಿಶೂಲಪ್ಪ ಶರಣರ ಪಾದಾರವಿಂದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ನಮ್ಮ ಕಾರ್ಯಕ್ರಮಕ್ಕೆ ಬಂದಂಥ ಅಯ್ಯಮ್ಮ ಸೌಕಾರ್ತಿ ಚನ್ನಪಟ್ಟಣವರು ಬಂದು ಸದ್ಗುರುನಾಥರಿಂದ ಆಶೀರ್ವಾದ ಪಡ್ಕೋಬೇಕು. ಅದೇ ರೀತಿಯಾಗಿ ಸಹಪಾಠಿಗಳು ಎಲ್ಲರೂ ಬಂದು ಈರಮ್ಮ ರೆಡ್ಡಿಯರವರು ಬಂದು, ಆಮೇಲೆ ಕಂಬರ್ ಸಡವರು ಬಂದು, ಎಲ್ಲರೂ ಬಂದು ಸದ್ಗುರುನಾಥರಿಂದ ಆಶೀರ್ವಾದವನ್ನು ಪಡ್ಕೋಬೇಕು. ಅದೇ ರೀತಿಯಾಗಿ
ಪರಮಾನಂದ ಕಕ್ಕೇರಿ.
ಪರಮಾನಂದ ಅವರು ಬಂದು ವೇದಿಕೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ನಾವು ಅವರಲ್ಲಿ ವಿನಂತಿಸ್ಕೊಳ್ತೇನೆ. ಹಾಂ, ಬರ್ರಿ, ಯಾವ ಕರ್ಕೊಂಬರ್ರಿ.
ಪರಮಾನಂದ ಕಕ್ಕೇರಿ.